ಮತ್ತು ನಮ್ಮ ಉತ್ತರ ಕನ್ನಡದ ವಿಶೇಷವಾದಂತಹ ಪಟ್ಕಲ್ ರಂಜಾರ್ ಬಜಾರ್ನ ನಮ್ಮ ಮುನ್ಸಿಪಾಲಿಟಿ ಆಫೀಸಿಂದ ಹೆಚ್ಚಿಸಿದ್ದು ನಾವು ನಮ್ಮ ಚನ್ನಪಟ್ಟಣ ತೆಗೆದುಕೊಂಡ ಪ್ರತಿ ವರ್ಷ ಇದು ಮಿನಿ ದುಬಾಯ್ ಅಂತ ಕರೀತಾರೆ ಇದರಲ್ಲಿ ನಮ್ಮ ಸಂಜೀವ್ ಅಧ್ಯಕ್ಷರು ಹೇಳಿದಂಗೆ ಇದು ಕೇವಲ ಒಂದು ಸಮಾಜ ಬಾಂಧವರು ಖರೀದಿ ಮಾಡೋದಲ್ಲ ಎಲ್ಲರೂ ಇಡೀ ಜಿಲ್ಲೆಯ ಎಲ್ಲರೂ ಬಂದು ಇಲ್ಲಿ ಒಂದು ಮಿನಿ ದುಬಾಯ್ ಥರ ಎಲ್ಲ ವಸ್ತುಗಳನ್ನ ತುಂಬ ಖುಷಿಯಿಂದ ಖರೀದಿ ಮಾಡೋ ನೋಡಿದ್ದೀವಿ ನಾನು ಅವ್ರಿಗೆಲ್ಲರಿಗೂ ಸಹ ಮುಂಬರುವ ರಂಜಾನ್ ಶುಭಾಶಯಗಳನ್ನು ಹೇಳೋದಕ್ಕೆ ಮತ್ತು ಎರಡನೇದು ನಮ್ಮ ಪೊಲೀಸ್ ಇಲಾಖೆ ನಮ್ಮ ಡಿ ಎಸ್ ಪಿ ಭಟ್ಕಳವರ ಒಂದು ನೇತೃತ್ವದಲ್ಲಿ ಎಲಾಬೊರೇಟ್ ಸೆಕ್ಯೂರಿಟಿ ಡೆವೆಲಪ್ಮೆಂಟ್ಸ್ ಮಾಡಿದೆ ಮುನ್ಸಿಪಾಲಿಟಿ ಮತ್ತು ತಂಜಿಬೋರು सीसी टी विका साक अब बजार ಇವತ್ತು ನಮ್ಮ ಅಲ್ಲಿನಲ್ಲಿಗೆ ಅಂತ ನಡ್ಕೊಂಡ್ಬಂದು ನೋಡಿದ್ದೆ ಏನಂದರೆ ನನಗೆ ಈ ಹಬ್ಬದ ಸಂಭ್ರಮ ರಂಜಾನ್ ದೇವರ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇದೆ ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ಇದ್ದರೆ ನಮ್ಮ ಮಕ್ಕಳ ಪೊಲೀಸರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಾನು ಹೆಂಗೆ ಪರಿಶೀಲ ಹೆಂಗಿದೆ ಅಂತ ನಾನು ಜಸ್ಟ್ ಆ್ಯಸ್ ಎ ಕಾಮನರ್ ಆಗಿ ನಡ್ಕೊಂಡು ಬಂದೆ ಅದು ಎಷ್ಟೇ ಅಲ್ಲ ಅಂತ ನನಗೆ ಖುಷಿ ಅಂತು ಎಲ್ಲ ಕಡೆ ಪೊಲೀಸ್ ಇದ್ದಾರೆ ಸಂಜೀಮ್ ವಾಲಂಟಿಯರ್ಸ್ ಇದ್ದಾರೆ ಮತ್ತು ಮುನ್ಸಿಪಾಲ್ಟಿ ಆಫೀಸರ್ಸ್ ಇದ್ದಾರೆ ಮತ್ತು ಎಲ್ಲ ಕೂಗಿಡ ಜನ ಇಲ್ಲಿದ್ದಾರೆ ಮಕ್ಕಳ ಇದು ಹೋಮು ಸಹ ಹೆಸರಾಗಬೇಕು ಹಳೆ ಘಟನೆಗಳೆಲ್ಲ ಯಾವುದು ಬರ್ಕಳಿಸಬಾರದು ಆ ತರ ಯಾವುದೇ ಶಕ್ತಿಗಳಿದ್ದರೂ ಸಹ ಅವರು ಇಡೀ ಕೋರಿ ಕಟ್ಟಿಗಳಿಗೆ ನಾವು ಪೊಲೀಸರು ನಿಂತು ಇಲ್ಲೇ ಹೋಗೋದಿಲ್ಲ ಈ ಹಬ್ಬ ತುಂಬಾ ಶಾಂತಿಯುತವಾಗಿ ನಡೀಬೇಕು ಅಂತ ಹಬ್ಬದ ನಂಬರ್ವನ್ನೆಲ್ಲ ಆಚರಣೆ ಮಾಡಬೇಕು ದೇವರ ಒಳ್ಳೆ ಕೊಡಬೇಕು